ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿನಲ್ಲಿ ಬೆಳಗಾವಿ ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್ ಅಸೋಸಿಯೇಷನ್ ಜಿಎಸ್ಟಿ ಕುರಿತು ವಿಚಾರ ಸಂಕಿರಣವನ್ನ ಗುರುವಾರ ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಕೆಕೆ ವೇಣುಗೋಪಾಲ್ ಸಭಾಂಗಣ, ಗೋಗ್ಟೆ ವಾಣಿಜ್ಯ ಕಾಲೇಜ್, ಟಿಳಕವಾಡಿ, ಬೆಳಗಾವಿಯಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪೀಕರ್ ಸಿಎ ಜತಿನ್ ಕ್ರಿಸ್ಟೋಫರ್ ಬೆಂಗಳೂರು ಹಾಗೂ ಟಿಪಿಆರ್ ಮಹಾಂತೇಶ್ ಉಡಾದಾರ ಬೆಳಗಾವಿ ಹಾಗೂ ಟಿಪಿಆರ್ ಮಹಾಂತೇಶ್ ದಾಡಿಗುಂಡಿ ಬೈಲಹೊಂಗಲ, ಟಿಪಿಆರ್ ರವಿ ಜುಗುನವರ್ ಬೆಳಗಾವಿ, ಟಿಪಿಆರ್ ಸಚಿನ್ ಕುಲಕರ್ಣಿ ಬೆಳಗಾವಿ ಹಾಗೂ ಟಿಪಿಆರ್ ಜಿತೇಶ್ ಕಪೂರ್ ಅಧ್ಯಕ್ಷರು, ಟಿಪಿಆರ್ ಭರತೇಶ್ ಕೆ ಮುರುಗುಂಡೆ ಕಾರ್ಯದರ್ಶಿ, ಟಿಪಿಆರ್ ಶ್ರೀಧರ್ ಪಾಟೀಲ್ ಉಪಾಧ್ಯಕ್ಷರು, ಟಿಪಿಆರ್ ಟಿಎನ್ ಮಾಳ್ಗೆ ಖಜಾಂಚಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಈ ಒಂದು ವಿಚಾರ ಸಂಕಿರಣದಲ್ಲಿ ಆರ್ಸಿಎಂ ಮತ್ತು ಟಿಡಿಎಸ್ನಲ್ಲಿ ಜಿಎಸ್ಟಿ ಇತ್ತೀಚಿನ ತಿದ್ದುಪಡಿಗಳು, ಅಮೆನೆಸ್ಟಿ ಯೋಜನೆ ಮತ್ತು ನೈನ್ ಮತ್ತು ನೈನ್ ಸಿ ಫೈಲಿಂಗ್ಗಳ ಕುರಿತಾಗಿ ವಿಚಾರ ಸಂಕಿರಣವನ್ನ ನಡೆಸಲಾಯಿತು.